ಪೇರೆಂಟ್ಸ್ ನಮ್ಮ ಹತ್ರ ಕಂಪ್ಲೇಂಟ್ ಮಾಡ್ತಿರ್ತಾರೆ, ಮೊಬೈಲ್ ಕೊಟ್ರೆ ಮಾತ್ರ ನನ್ನ ಮಗು ಊಟ ಮಾಡೋದು, ಇಲ್ಲಾಂದ್ರೆ ಊಟನೇ ಮಾಡಲ್ಲ. ಮತ್ತೆ ಊಟ ಮಾಡ್ಬೇಕಾದ್ರೆ ಅದ್ರ ಸ್ವಾದನ ತಗೊಳ್ಳೋದೇ ಇಲ್ಲ, ಸುಮ್ಮನೆ ಮೊಬೈಲ್ ನೋಡ್ಕೊಂಡು ತಿಂತಾ ಹೋಗ್ತಾನೆ. ಸೊ ಅದಕ್ಕೆ ಒಂದು ಸಿಂಪಲ್ ಆಗಿ ನಾವು ಒಂದು ಕಲರ್ ಹೇಳ್ತೀವಿ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, Facebook, Instagram ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.
ನಮಸ್ತೆ, ನಾನು ನಿಮ್ಮ ಸೌಮ್ಯ, ಬಸವ ಅಕ್ಯು ಅಕಾಡೆಮಿಯಿಂದ.
ನಾನು ಸುಮಾ, ನಿಮ್ಮ ಬಸವ ಅಕಾಡೆಮಿಯಿಂದ.
ಈಗ ತುಂಬ ಜ ಪೇರೆಂಟ್ಸ್ ನಮ್ಮ ಹತ್ರ ಕಂಪ್ಲೇಂಟ್ ಮಾಡ್ತಿರ್ತಾರೆ, ಮೊಬೈಲ್ ಕೊಟ್ರೆ ಮಾತ್ರ ನನ್ನ ಮಗು ಊಟ ಮಾಡೋದು, ಇಲ್ಲಾಂದ್ರೆ ಊಟನೇ ಮಾಡಲ್ಲ. ಮತ್ತೆ ಊಟ ಮಾಡ್ಬೇಕಾದ್ರೆ ಅದ್ರ ಸ್ವಾದನ ತಗೊಳ್ಳೋದೇ ಇಲ್ಲ, ಸುಮ್ಮನೆ ಮೊಬೈಲ್ ನೋಡ್ಕೊಂಡು ತಿಂತಾ ಹೋಗ್ತಾನೆ. ಅವನೇ ಹೊಟ್ಟೆ ಹಶ್ವಾಗಿ ಊಟ ಮಾಡಬೇಕು ಮೇಡಮ್, ಅದಕ್ಕೆ ಏನು ಮಾಡಬೇಕು ಅಂತ ಕೇಳ್ತಾರೆ. ಸೊ ಅದಕ್ಕೆ ಒಂದು ಸಿಂಪಲ್ ಆಗಿ ನಾವು ಒಂದು ಕಲರ್ ಹೇಳ್ತೀವಿ. ಸ್ಟಮಕ್ ರಿಫ್ಲೆಕ್ಸ್ಗೆ ಒಂದು ಸ್ಕೈ ಬ್ಲೂ ಕಲರ್ ಅಪ್ಲೈ ಮಾಡೋದ್ರಿಂದ ವೇ ತುಂಬ ಚೆನ್ನಾಗಿ ಹಶ್ವಾಗುತ್ತೆ ನೋಡಿ ಹೀಗೆ. ಸೊ ಒಂದು ಟೂ ಅವರ್ಸ್ ಇದ್ರೂ ಕೂಡ ಸಾಕು ಅವನಿಗೆ, ಮಕ್ಳಿಗೆ.
ಮಕ್ಕಳಿಗೆ ಚೆನ್ನಾಗಿ ಅದ್ರ ಜೊತೆಗೆ ಸ್ವಲ್ಪ ಡೈಜೆಷನ್ ಲೋ ಅಂದ್ರೆ ಈ ಜಾಯಿಂಟ್ಗೆ, ಸ್ಟಮಕ್ ರಿಫ್ಲೆಕ್ಸ್ ಜಾಯಿಂಟ್ಗೆ ಈ ತರ
ಒಂದು ಆರೆಂಜ್ ಕಲರ್
ಹಾಕೋದ್ರಿಂದ ಕೂಡ ಚೆನ್ನಾಗಿ.
ರೈಟ್ ಹ್ಯಾಂಡ್ ರಿಂಗ್ ಫಿಂಗರ್ ಮೊದಲನೇ ಜಾಯಿಂಟಿಗೆ ಆರೆಂಜ್ ಕಲರ್ ಅಪ್ಲೈ ಮಾಡಬೇಕು. ಮತ್ತು ಲೆಫ್ಟ್ ಹ್ಯಾಂಡ್ ಸ್ಟಮಕ್ ರಿಫ್ಲೆಕ್ಸಿಗೆ ಒಂದು ಸ್ಕೈ ಬ್ಲೂ ಕಲರ್ ಅಪ್ಲೈ ಮಾಡೋದ್ರಿಂದ ಮಗು ಚೆನ್ನಾಗಿ ಊಟ ಮಾಡುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ.
ಹಾಗೇನೆ ಮಕ್ಳಿಗೆ ತುಂಬಾ ಹೇಳ್ತಾರೆ, ಮಕ್ಕಳು ತುಂಬಾ ಹಠ ಮಾಡ್ತಾರೆ ಅಂತಾರಲ್ವಾ, ಹಠ ಮಾಡೋದು ಕಡಿಮೆ ಮಾಡ್ಲಿಕ್ಕೆ ಜಸ್ಟ್ ಈ ಲೆಫ್ಟ್ ಹ್ಯಾಂಡ್ ಬರುತ್ತಲ್ಲ, ಕಿರು ಬೆರಳು ಬರುತ್ತಲ್ಲ, ಈ ಕಿರು ಬೆರಳಿಗೆ ಒಂದು ಸ್ಕೈ ಬ್ಲೂ ಡಾಟ್ ಇಡಿ. ಇದರಿಂದ ಹಠ ಮಾಡೋದು ಕಡಿಮೆ ಮಾಡುತ್ತೆ. ಅವು ತುಂಬಾ ಆಟ ಆಡಿ ಆಟ ಆಡಿ ಸುಸ್ತಾಗಿದ್ರು ಕೂಡ ಬಾಡಿ ಪೇನ್ ಏನಾದ್ರು ಬರ್ತಾ ಇದ್ರು ಕೂಡ ಕಡಿಮೆ ಆಗತ್ತೆ. ತುಂಬಾ ಜನ ಹೆಡ್ಡೇಕ್ ಅಂತಾರೆ, ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ತುಂಬಾ ಪೇನ್ ಅಂತ ಏನೇ ಬಂದ್ರು ಈ ಡಾಟ್ ನ ಇಡ್ಬಹುದು. ಮತ್ತೆ ತುಂಬಾ ಓವರ್ ಆಗಿ ಮಕ್ಕಳೇನಾದ್ರು ಆಡ್ತಾ ಇದ್ರೆ ಇಲ್ಲಿ ಕೂಡ ಸ್ಕೈ ಬ್ಲೂ ಇಡೋದ್ರಿಂದ ತುಂಬಾ ಬೆನಿಫಿಟ್ಸ್ ನ ನೀವು ಪಡ್ತೀರಾ. ಅದ್ರ ಜೊತೆಗೆ ಮಕ್ಕಳು ತುಂಬಾ ಯಾವಾಗ್ಲೂ ಪದೇ ಪದೇ ಹುಷಾರ್ ತಪ್ತಾರೆ ಅಂತಾರಲ್ವಾ, ಅವಾಗ ಏನ್ ಮಾಡ್ಬೇಕು ಅಂದ್ರೆ ಎರಡೂ ಕೈ ಇಟ್ಕೊಂಡು, ಆವಾಗ್ಲೇ ಇವಳು ಹೇಳಿದ್ರು ಬೇರೆ ರೀಸನ್ಗೆ, ಇವಾಗ್ಲೂ ಹೇಳ್ತೀನಿ ನೋಡಿ, ಇಲ್ಲಿ ಇಲ್ಲಿಂದ ಶುರು ಮಾಡ್ಬೇಕು. ಚೆನ್ನಾಗಿ ಈ ತರ ಮಸಾಜ್ ಮಾಡ್ತಾ ಇರ್ಬೇಕು ಮಕ್ಕಳಿಗೆ. ಅದು ದೊಡ್ಡವ್ರಿಗಾದ್ರೆ ಸ್ವಲ್ಪ ಜೋರಾಗಿ ಮಾಡಕ್ ಹೇಳ್ತೀವಿ, ಮಕ್ಕಳಿಗೆ ಸ್ವಲ್ಪ ಈ ತರ ಫೆದರ್ ಟಚ್ ಅಲ್ಲಿ ನಿಧಾನ ಈ ತರ ಮಾಡ್ಬಿಟ್ಟು ಬೆರಳುಗಳನ್ನೆಲ್ಲ ಟ್ವಿಸ್ಟ್ ಮಾಡ್ಬೇಕು ನಿಧಾನಕ್ಕೆ, ಅವರಿಗೆ ನೋವಾಗ್ಬಾರ್ದು, ನಿಧಾನಕ್ಕೆ ಮಾಡ್ಬೇಕು.
ಫೆದರ್ ಟಿಚಲ್ ಮಾಡಬೇಕು.
ಈ ತರ ಮಾಡ್ಬಿಟ್ಟು ಆ ಮಕ್ಕಳದ್ದು ಎರಡೂ ಕಿವಿನ ನೋಡಿ ಜಸ್ಟ್ ಈ ತರ ಈ ತರ ಚೆನ್ನಾಗಿ ನಿಧಾನ ಒಳಗೆ ಹೊರಗೆ ಎಲ್ಲ ಸುತ್ತ ಕಿವಿನ ಮಸಾಜ್ ಮಾಡಿ. ಅದ್ರ ಜೊತೆಗೆ ಮಕ್ಕಳದ ಅಂಗಾಲು, ಆ ಮಕ್ಕಳ ಕಾಲು, ಇವಾಗ ಮಕ್ಳು ಇಲ್ಲದೆ ಇರೋದ್ರಿಂದ ಮಕ್ಕಳ ಕಾಲು ಅಂದ್ರೆ ಈ ತರ ಬೆರಳುಗಳ ಕಡೆಗೆ ಈ ತರ ಮಸಾಜ್ ಮಾಡ್ತಾ ಬರ್ಬೇಕು ನಿಧಾನ. ಇದು ಕಾಲು ಅನ್ಕೊಂಡ್ರೆ ಈ ತರ ಮಸಾಜ್ ಮಾಡ್ತಾ ಬರ್ಬೇಕು. ಜೊತೆಗೆ ನಾನ್ ಕೈ ಹೇಗೆ ಹೇಳಿದೀನಿ ಹಾಗೆ ಕಾಲು ಅಂತ ಅನ್ಕೊಂಡು ಇದನ್ನ ಈ ತರ ಫಿಂಗರ್ಸ್ ನ ಇದ್ ಮಾಡ್ಬೇಕು. ಇದು ಮಕ್ಕಳಲ್ಲಿ ಇಮ್ಯುನಿಟಿ ಬಿಲ್ಡ್ ಮಾಡುತ್ತೆ. ಜೊತೆಗೆ ನೀವು ಹೇಳಿದ್ರಲ್ಲ ಇಲ್ಲಿ ಕಲರ್ ಹಾಕೋದು ಏನು ಬೇಡ, ದಿನಾ ಇದು ಒನ್ ಟು ಟು ಮಿನಿಟ್ಸ್ ಮಕ್ಳಿಗೆ ಮಾಡ್ತಾ ಬನ್ನಿ. ಇದು ವಯಸ್ಸಾದವ್ರಿಗೂ ಮಾಡ್ಬೋದು, ನೀವು ಮಾಡ್ಕೋಬಹುದು, ಎಲ್ಲರಿಗೂ ಕೂಡ ಮಾಡೋದ್ರಿಂದ ಸ್ವಲ್ಪ ಈ ತರ ಪದೇ ಪದೇ ಹುಷಾರ್ ತಪ್ಪಿದ್ರೆ ಬೇರೆ ಬೇರೆ ರೀಸನ್ಗಳಿಂದ ನಿಮ್ಗೆ ತುಂಬಾ ಪ್ರಯೋಜನ ಪಡಿತಾ ಹೋಗ್ತೀರಾ.
ನಮಸ್ತೆ.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, Facebook, Instagram ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.